ರಾಜ್ಯ ಕಾಂಗ್ರೆಸ್ನಲ್ಲಿ ಅಧಿಕಾರ ಹಂಚಿಕೆ ವಿಚಾರ ಮಹತ್ವದ ಘಟ್ಟಕ್ಕೆ ಬಂದು ತಲುಪಿದೆ. ನವೆಂಬರ್ ಇಪ್ಪತ್ತೊಂದಕ್ಕೆ ಸಿಎಂ siddaramaiah ಎರಡೂವರೆ ವರ್ಷ ಅಧಿಕಾರ ಪೂರ್ಣಗೊಳಿಸ್ತಾ ಇರುವ ಬೆನ್ನಲ್ಲೇ ಫೈಟ್ ಜೋರಾಗಿದೆ. ಸಿದ್ದು ಪೂರ್ಣಾವಧಿ ಸಿಎಂ ಆಗಿ ಮುಂದುವರಿಬೇಕು ಅಂತ ಆಪ್ತ ಬಣ ದೆಹಲಿ ಪರೇಡ್ಗೆ ಮುಂದಾದರೆ, ಡಿಕೆಶಿ ಕೂಡ ರಾಹುಲ್ ಭೇಟಿಗೆ ರೆಡಿಯಾಗಿದ್ದು, ಹೇಳಿದಂತೆ ಪವರ್ ಶೇರಿಂಗ್ ಮಾಡಿ ಅಂತ ಮತ್ತೊಮ್ಮೆ ಹೇಳಲು ಮುಂದಾಗಿದ್ದಾರೆ.
ಮುಖ್ಯಮಂತ್ರಿ ಪಟ್ಟಕ್ಕೆ ಸಿದ್ದು ಡಿಕೆ ಮಧ್ಯೆ ಜೋರಾಗ್ತಿದೆ ಫೈಟ್. ರಾಹುಲ್ ಗಾಂಧಿ ಭೇಟಿಯಾಗಲು ಬಂಡೆ ದೆಹಲಿ ಡೇಟ್ ಫಿಕ್ಸ್. ರಾಜ್ಯ ಕಾಂಗ್ರೆಸ್ನಲ್ಲಿ ನವೆಂಬರ್ ಕ್ರಾಂತಿ ಸದ್ದು ಜೋರಾಗಿದೆ. ಇದೇ ತಿಂಗಳ ಇಪ್ಪತ್ತೊಂದಕ್ಕೆ ಡಿಕೆಶಿ ಸಿಎಂ ಆಗ್ಲೇಬೇಕು ಅಂತ ಶತಾಯಗತಾಯ ಪ್ರಯತ್ನ ಮಾಡ್ತಿದ್ದಾರೆ. ಅದರಿಂದ ದೆಹಲಿ ದಂಡಯಾತ್ರೆಗೂ ಡೇಟ್ ಫಿಕ್ಸ್ ಮಾಡಿದ್ದಾರೆ. ಈಗಾಗಲೇ ಹೈಕಮಾಂಡ್ ಬಳಿ ಹಲವಾರು ಬಾರಿ ಕುರ್ಚಿ ವಿಚಾರವಾಗಿ ಮಾತನಾಡಿರೋ ಡಿಕೆ ಈಗ ಮತ್ತೆ ದೆಹಲಿಗೆ ತೆರಳಲು ಮುಂದಾಗಿದ್ದಾರೆ. ನವೆಂಬರ್ ಐದರಂದು ಬಿಹಾರ ಚುನಾವಣಾ ಪ್ರಚಾರಕ್ಕೆ ತೆರಳುತ್ತಿರುವ ಡಿಸಿಎಂ ಡಿಕೆಶಿ ಕಾಂಗ್ರೆಸ್ ಅಧಿನಾಯಕ ರಾಹುಲ್ ಗಾಂಧಿ ಭೇಟಿಯಾಗಲು ನಿರ್ಧರಿಸಿದ್ದಾರೆ. ಇದೇ ವೇಳೆ ದೆಹಲಿ ಪ್ರಯಾಣಕ್ಕೆ ರೆಡಿಯಾಗಿರುವ ಡಿಕೆಶಿ ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡಿ ಪವರ್ ಶೇರಿಂಗ್ ವಿಚಾರವಾಗಿ ಚರ್ಚೆ ಮಾಡಲು ಮುಂದಾಗಿದ್ದಾರೆ. ಇದೇ ವೇಳೆ ಮತ್ತೆ ಅಧಿಕಾರ ಹಂಚಿಕೆ ಪ್ರಕ್ರಿಯೆ ಪೂರ್ಣಗೊಳಿಸಿ ಅಂತ ಪಟ್ಟು ಹಿಡಿಸೋ ಸಾಧ್ಯತೆ ಇದೆ.
ನಂದು ನೋಡಬೇಕು. ನಾನು ಐದನೇ ತಾರೀಕು ಸಾಯಂಕಾಲ ನಂದು ಕೋರ್ಟು ಇದೆ. ಆರನೇ ತಾರೀಕು ನನಗೆ ನಾನು ನೋಡ್ತೀನಿ. ಐದನೇ ತಾರೀಕು ಒಂದು ಪುಸ್ತಕ ಬಿಡುಗಡೆ ಇದೆ ನಂದು. ಅದಾದಮೇಲೆ ನಾನು ಯೋಚನೆ ಮಾಡ್ತೀನಿ.
ಹೈಕಮಾಂಡ್ ನಾಯಕರನ್ನ ಭೇಟಿ ಆಗ್ತೀರಾ ಸರ್?
ಈಗ ಯಾರು ಹೈಕಮಾಂಡ್ ಯಾರು ಈಗ ಸದ್ಯಕ್ಕೆ ನಾನು ಭೇಟಿ ಮಾಡಲ್ಲ. ಈಗ ಏನಾದ್ರು ನಾವು ಎಲೆಕ್ಷನ್ ಬಿಸಿ.
ಇತ್ತ ಡಿಸಿಎಂ ಡಿಕೆಶಿ ದೆಹಲಿ ನಾಯಕರ ಭೇಟಿಗೆ ಡೇಟ್ ಫಿಕ್ಸ್ ಮಾಡಿದ ಬೆನ್ನಲ್ಲೇ ಸಿಎಂ siddaramaiah ಆಪ್ತರು ಸಹ ಅಲರ್ಟ್ ಆಗಿದ್ದಾರೆ. ಡಿಕೆಶಿ ದೆಹಲಿ ನಾಯಕರನ್ನ ಭೇಟಿ ಮಾಡುವ ಮುನ್ನವೇ ಕಾಂಗ್ರೆಸ್ ಹೈಕಮಾಂಡ್ ನಾಯಕರನ್ನ ಸಚಿವ ಸತೀಶ್ ಜಾರಕಿಹೊಳಿ ಭೇಟಿಯಾಗಲು ಮುಂದಾಗಿದ್ದಾರೆ. ಇದರ ನಡುವೆ ಸಚಿವ ಜಮೀರ್ ಅಹ್ಮದ್ ಮಾತ್ರ ಎರಡು ಸಾವಿರದ ಇಪ್ಪತ್ತೆಂಟರವರೆಗೂ ಸಿಎಂ ಸ್ಥಾನ ಖಾಲಿ ಇರೋದಿಲ್ಲ ಅಂತಿದ್ದಾರೆ.
ಏನಂದಿದ್ದೀನಿ ನಾನು? ಆ ಕುರ್ಚಿಯಲ್ಲಿ ಮನೆ siddaramaiah ಅವ್ರು ಕೂತಿದ್ದಾರೆ. ಆ ಕುರ್ಚಿ ಎರಡು ಸಾವಿರದ ಇಪ್ಪತ್ತೆಂಟರವರೆಗೂ ಖಾಲಿ ಇಲ್ಲ. ಆ ಕುರ್ಚಿಯಲ್ಲಿ ಕೂತಿ ಕುರ್ಚಿ ಖಾಲಿ ಇದೆಯಾ? ಕುರ್ಚಿಯಲ್ಲಿ ಕೂತಾರೆ. ಈಗ dk shivakumar ಅಭಿಮಾನಿಗಳು, ಆಮೇಲೆ ಡಿ dk shivakumar ಸಾಹೇಬ್ರು ಅವರು ಮುಖ್ಯಮಂತ್ರಿ ಆಗಬೇಕಂತ ಆಸೆ ಕೊಂಡ ಇದ್ದಾರೆ. ನಾವು ಅವ್ರು ಮುಖ್ಯಮಂತ್ರಿ ಮುಂದೆ siddaramaiah ಆದಮೇಲೆ ಅವ್ರು ಮುಖ್ಯಮಂತ್ರಿ ಆಗಲಿ ಅಂತ ನಮಗೂ ಆಸೆ ಇದೆ. ಇದು ಇದ್ದಿದ್ರೆ ಇಪ್ಪತ್ತೆಂಟುವರೆಗೂ ಇದಾಗ್ತಾಯಿತ್ತಾ? ಆಮೇಲೆ ನಮ್ಮ ಪಕ್ಷ ಇನ್ನೊಂದು ಎಲ್ಲರಿಗಿಂತ ಹೆಚ್ಚಾಗಿ ನಮ್ಮ ಪಕ್ಷ ಹೈಕಮಾಂಡ್. ನಾವೆಲ್ಲ ಪಕ್ಷ ಹೈಕಮಾಂಡ್ ಶಿಸ್ತಿನ ಸಿಪಾಯಿ. ಅವ್ರು ಏನು ಹೈಕಮಾಂಡ್ ಸೂಚನೆ ಕೊಡ್ತಾರೆ ಅವ್ರಿಗೆ ಗೆರೆ ಹತ್ರ ಗೆರೆ ದಾಟಲ್ಲ ನಾವು.
ಹೈಕಮಾಂಡ್ ಜೊತೆ ಸಿದ್ದು ಆಪ್ತರ ಕಮೆಂಟ್.
ಡಿಕೆಗೆ ಪಟ್ಟ ಬೇಡವೇ ಬೇಡ ಅಂತ ಬಿಗಿಪಟ್ಟು. ಇನ್ನು ಡಿಕೆಶಿಗೆ ಶತಾಯುಗತಾಯವಾಗಿ ಸಿಎಂ ಸ್ಥಾನ ತಪ್ಪಿಸಲೇಬೇಕು ಅಂತ ಸಿದ್ದು ಆಪ್ತ ಬಳಗ ತೆರೆಮರೆಯಲ್ಲೇ ಕಸರತ್ತು ನಡೆಸ್ತಿದೆ. ನೆಕ್ಸ್ಟ್ ಸಿಎಂ ಡಿಕೆಶಿ ಅಂತ ಹೇಳ್ತಿದ್ದಂತೆ ತೆರೆಮರೆಯಲ್ಲಿ ಗೇಮ್ ಪ್ಲಾನ್ ನಡೆಸಲಾಗ್ತಿದೆ ಅಂತ ಹೇಳಲಾಗ್ತಿದೆ. ಸ್ವತಃ ಸಿಎಂ siddaramaiah ರೇ ಹೋಗ್ಲಿ ಬಿಡಿ ಬಿಟ್ಬಿಡೋಣ ಅಂತ ಹೇಳಿದ್ರೂ ಕೂಡ ಅವರ ಪಟಾಲಂ ಮಾತ್ರ ಕೇಳ್ತಿಲ್ವಂತೆ. ದೆಹಲಿ ವರಿಷ್ಠರಿಗೆ siddaramaiah ಆಪ್ತ ಟೀಮ್ ಕಮಿಟ್ ಆಗಿದ್ದಂತೆ. ಸದ್ಯಕ್ಕೆ ಸಿಎಂ siddaramaiah ರನ್ನ ಚೇಂಜ್ ಮಾಡೋದು ಬೇಡ, ನಿಮಗೆ ಎಲ್ಲಾ ರೀತಿಯ ಸಹಕಾರ ಕೊಡ್ತೀವಿ ಅಂತ ಸಿದ್ದು ಆಪ್ತರು ಭರವಸೆ ನೀಡಿದ್ದಾರಂತೆ. ಒಟ್ನಲ್ಲಿ ಡಿಕೆಶಿ ಕುರ್ಚಿಗಾಗಿ ಪಟ್ಟು ಹಿಡಿದಿದ್ರೆ siddaramaiah ಮಾತ್ರ ಯಾವುದೇ ಕಾರಣಕ್ಕೂ ಸ್ಥಾನ ಬಿಡೋ ಮಾತೇ ಇಲ್ಲ ಅಂತ ಗರಂ ಆಗ್ತಿದ್ದಾರೆ. ಹೀಗಾಗಿ ಡಿಕೆಶಿ ಹಾಗೂ ಸಿಎಂ ಆಪ್ತರ ದೆಹಲಿ ದಂಡಯಾತ್ರೆ ಅಧಿಕಾರ ಹಂಚಿಕೆ ಬಗ್ಗೆ ಅದ್ಯಾವ ನಿರ್ಧಾರಕ್ಕೆ ಬರುತ್ತೆ ಅನ್ನೋದೇ ಕುತೂಹಲ. Veeresh Dani, political bureau, Guarantee News, Bengaluru.